ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಏನು ಹೇಳೋ ಅಷ್ಟೇ ಇಲ್ಲ, ಸೂಪರ್ ಆಗಿದೆ. ರಾಧಿಕಾ ಮೇಡಮ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಮೇಡಮ್ ಅವ್ರ ಆ್ಯಕ್ಟಿಂಗ್ ಹೇಗಿತ್ತು ಮೇಡಮ್?
ಯಾ, ಅದೇ ಹೇಳ್ತಿದ್ದೆ ನಾನು, ತುಂಬ ಚೆನ್ನಾಗಿದೆ.
Yes, I think it's very different concept, ತುಂಬ ಚೆನ್ನಾಗಿದೆ.
ಹೇಗಿತ್ತು?
Technically it is very nice, very well done.
Madam, cinema ನೋಡಿದ್ರಾ?
ಹಾಂ, ನೋಡಿದ್ವಿ ನೋಡಿದ್ವಿ.
ಏನು ಇಷ್ಟ ಆಯ್ತಾ?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು?
ಏನು ಇಷ್ಟ ಆಯಿತು? ರಾಧಿಕಕ್ಕ ಆ್ಯಕ್ಟಿಂಗ್ ಸಖತ್ತಾಗಿದೆ, ಮೇಕಪ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಹಾಂ, ಮೂವಿ ಸೂಪರ್ ಆಗಿದೆ. ಓ, ಅವ್ರ ಆ್ಯಕ್ಟಿಂಗ್ ಅಂತೂ ಹೇಳಂಗೆ ಇಲ್ಲ, ಸಖತ್ತಾಗಿ ಮಾಡಿದ್ದಾರೆ, ತುಂಬ ಸೂಪರಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಪಿಕ್ಚರು. ರಾಧಿಕಾ ಮೇಡಮ್ ತುಂಬ ಚೆನ್ನಾಗಿ ಮಾಡವ್ರೆ, ನೋಡ್ಬೋದು. ಸೊ ಮಕ್ಕಳೆಲ್ಲ ಕುತ್ಕೊಂಡು ನೋಡ್ಬೋದು.
ಸರ್, ಸಿನಿಮಾ ಹೇಗಿದೆ?
ಗ್ಯಾರಂಟಿ ಹಂಡ್ರೆಡ್ ಡೇಸ್ ಫಿಕ್ಸ್.
ಏನು ಇಷ್ಟ?
ಏನು ಸಮಸ್ಯೆ ಇಲ್ಲ. ಆ ಮೇಡಮ್ನವ್ರ ಡ್ಯಾನ್ಸ್ ಇದೆಯಲ್ಲ, ಫುಲ್ ಸೀರಿಯಸ್, ತುಂಬ ಚೆನ್ನಾಗಿದೆ ಮೂವಿ.
ಓಕೆ.
ಹೌದು, ಎಕ್ಸ್ಟ್ರಾಡಿನರಿ, ಸೂಪರ್ ಆಗಿದೆ.
ಹಾಂ, ಚೆನ್ನಾಗಿದೆ.
ಏನು ಇಷ್ಟ? ರಾಧಿಕಾ ಮೇಡಮ್ ಅವರ ಆ್ಯಕ್ಟಿಂಗ್ ಹೇಗಿತ್ತು?
ಹಾಂ, ಚೆನ್ನಾಗಿದೆ. ಡಿಫ್ರೆಂಟಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ರಮೇಶ್ ಸರ್ದು ಆ್ಯಕ್ಟಿಂಗ್? ರಮೇಶ್ ಸರ್ದು ಅವ್ರ ಆ್ಯಕ್ಟಿಂಗ್?
ಹಾಂ, ಚೆನ್ನಾಗಿದೆ. ಇಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿದೆ.
ನಿಮ್ಗೆ ಏನು ಅನಿಸ್ತು ಸರ್?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಪಿಕ್ಚರ್ ಚೆನ್ನಾಗಿದೆ.
ಸೂಪರ್ ಆಗಿದೆ. ಆಸಮ್. ಪಾರ್ಟ್ ಟು ವೇಟ್ ಮಾಡ್ತಾ ಇದ್ವಿ. ತುಂಬ ಕಡೆ ಮೂವಿ ನೋಡ್ತಾ ಇರ್ಬೇಕು, ಗೂಸ್ ಬಂಪ್ಸ್ ಎಲ್ಲ ಬರ್ತಾ ಇತ್ತು. It was very nice. Especially ಅದು ಡಿವೋಷ್ನಲ್ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದಾಗ ತುಂಬ ಚೆನ್ನಾಗಿದೆ.
ರಾಧಿಕಾ ಮೇಡಮ್ ಏನು ಮಾಡಿದ್ದಾರೆ?
Super amazing. Part two wait ಮಾಡ್ತಾ ಇದೀವಿ. ಅದು ನೋಡ್ಬಿಟ್ಟು ಅಯ್ಯೋ ನೆಕ್ಸ್ಟ್ ಮತ್ತೆ ವೆಯ್ಟ್ ಮಾಡಬೇಕಲ್ಲ, ಆ ಥರ ಫೀಲ್ ಆಯಿತು. ತುಂಬ ಚೆನ್ನಾಗಿದೆ.
ಚಿತ್ರ ಭಾಳ ಅದ್ಭುತವಾಗಿದೆ. ಆ, ಆಪ್ತ ಮಿತ್ರ ನಂತರ ನಾನು ಇದನ್ನೇ ಭೈರಾದೇವಿ ನೋಡ್ತಾ ಇರೋದು. ಬಟ್ ಪಿಕ್ಚರ್ ಮಾತ್ರ ಫಸ್ಟ್ ಹಾಫ್ ಅಂತೂ ಎಕ್ಸಲೆಂಟು, ಸೆಕೆಂಡ್ ಹಾಫು ತುಂಬ ಚೆನ್ನಾಗಿದೆ. ನಾನು ಪಾರ್ಟ್ ಟೂಗೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಅದು ಯಾವಾಗ ಬರುತ್ತೋ ಆದಷ್ಟು ಬೇಗ ಬರಲಿ ಅಂತ ನಾನು ಆ, ಈ ಒಂದು ನಿರ್ದೇಶಕರಲ್ಲಿ ಕೇಳ್ಕೊತಾ ಇದ್ದೀನಿ. ಪಿಕ್ಚರ್ ಅಂತೂ excellent, excellent, excellent.
Radhika Madam acting ಹೇಗಿದೆ?
ಏ, ರಾಧಿಕಾ ಮೇಡಮ್ ಅಂತೂ ನಿಜವಾಗ್ಲೂ ಆ, ದಯವಿಟ್ಟು ನಾನು ರಾಧಿಕಾ ಮೇಡಮ್ ಕೈಲಿ ಒಂದು ವಿನಂತಿ, ಆದಷ್ಟು ಆ ಬ- ಈ ಚಿತ್ರಗಳು ಬಾ ಭಾಳಷ್ಟು ಬೇಗ ಬ ಕೊಡ್ತಾ ಇರಿ ನೀವು. ಆ, ಸುಮಾರು ಒಂದು ಮೂರು ವರ್ಷ ನಾಲ್ಕು ವರ್ಷಕ್ಕೆ ಒಂದ್ಸಲ ಮೂವಿ ಕೊಡೋದು ಬೇಡಿ. ದಯವಿಟ್ಟು ಕನ್ನಡ ಪ್ರೇಕ್ಷಕರಿಗೆ ಒಂದು ವರ್ಷಕ್ಕೊಂದು ಸಿನಿಮಾ ಆದರೂ ಕೊಡಿ ಅಂತ ನಾನು ರಾಧಿಕಾ ಮೇಡಮ್ಗೆ ಪರ್ಸನಲಾಗಿ ಕೇಳ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಪಿಕ್ಚರ್ ಅಂತೂ ಎಕ್ಸಲೆಂಟ್, ಎಕ್ಸಲೆಂಟ್, ಎಕ್ಸಲೆಂಟ್ ಆಗಿದೆ.
ಲಾಸ್ಟ್ ಟೈಮ್ ಈವೆಂಟ್ ಅಲ್ಲಿ ರಾಧಿಕಾ ಮೇಡಮ್ ಈ ಸಿನಿಮಾ ಹಿಟ್ ಆಗಿಲ್ಲ ಅಂದ್ರೆ ನಾನು ಸಿನಿಮಾನೇ ಮಾಡಲ್ಲ ಅಂತ ಹೇಳಿದ್ರು.
ಹೌದು.
ಸೊ ಇದ್ರ ಅದ್ರ ಬಗ್ಗೆ ಏನು?
ಇಲ್ಲ, ಅದು ಅದ್ರ ಬಗ್ಗೆ ಹೇಳಬೇಕು ಅಂದರೆ ಈ ಪಿಕ್ಚರು ಖಂಡಿತವಾಗ್ಲೂ ಕರ್ನಾಟಕದ ಜನತೆ ಹಣ್ ನೂರಕ್ಕೆ ನೂರು ಒಪ್ಕೊಳ್ತಾರೆ ಅಂತ ನನಗೆ ನನಗೆ ನೂರಕ್ಕೆ ನೂರು ಭರವಸೆ ಇದೆ.
ಸಿನಿಮಾ ನೋಡಿದ್ರಾ?
ತುಂಬ ಚೆನ್ನಾಗಿದೆ ಮೂವಿ, ಸೂಪರ್ ಸೂಪರ್. ಕನ್ನಡಿಗ ಪ್ರತಿಯೊಬ್ಬ ಕನ್ನಡಿಗರು ಈ ಮೂವಿಯನ್ನು ನೋಡಬೇಕು, ತುಂಬ ಚೆನ್ನಾಗಿದೆ. ಮತ್ತು ಅಘೋರಿಗಳ ಬಗ್ಗೆ ಆಗಲಿ, ನಮ್ಮ ಸನಾತನ ಧರ್ಮದ ಬಗ್ಗೆ ಆಗಲಿ ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರತಿಯೊಬ್ಬರು ಈ ಸಿನಿಮಾವನ್ನು ನೋಡಬೇಕು ಕನ್ನಡಿಗರು. ಮತ್ತು ಅದರಲ್ಲಿ ನಮ್ಮ ರಾಧಿಕಾ ಮೇಡಮ್ ಅವರು, ಅರವಿಂದ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ತುಂಬ ಚೆನ್ನಾಗಿದೆ ಫಿಲ್ಮು, ಎಲ್ಲರೂ ನೋಡಬೇಕು. ದಯವು ಪ್ರತಿಯೊಬ್ಬರು ಈ ಫಿಲ್ಮ್ ನೋಡಲೇಬೇಕು ಕನ್ನಡಿಗರು. ತುಂಬ ಚೆನ್ನಾಗಿದೆ film, super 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 duper.
ಚೆನ್ನಾಗಿದೆ. ಇಷ್ಟ ಆಯ್ತಾ?
ಫುಲ್ ಇಷ್ಟ ಆಯ್ತು, ಇಷ್ಟ ಆಯ್ತು.
ಹಾಂ.
ತುಂಬ ಅದ್ಭುತವಾದ ಸಿನಿಮಾ. ಈ ಬೇರೆ ಭಾಷೆ ಸಿನಿಮಾಗಳನ್ನ ತುಂಬ ದಿನಗಟ್ಟಲೆಗಳು ಹಾಕೊಂಡು ಇದು ಮಾಡೋದ್ರಿಂದ ನಮ್ಮ ಕನ್ನಡ ಸಿನಿಮಾಗಳು ಎಷ್ಟೋ ದಿನ ಆಯಿತು ಆರ್ ಆರ್ ಸಿನಿಮಾ ನೋಡಿ, ಒಂದು ಒಳ್ಳೆ ಸಿನಿಮಾ ಬಂದಿದೆ.